ಒಂದು ಸಾರಿ ಹುಡುಗರಿಗೆ ನಾನು ಮೊಬೈಲ್ ಬಳಸಬೇಡ್ರಿ ಅಂತ ಹೇಳೋದಿಲ್ಲ, ಬಳಸ್ರಿ. ಆದ್ರೆ ಇಂತಹ ಘಟನೆಗಳನ್ನ ನೋಡಲಿಕ್ಕೆ ಮಾತ್ರ ಬಳಸಿದ್ರೆ ನಿಮ್ಮ ಬದುಕು ಬದಲಾವಣೆ ಆಗುತ್ತೆ ಹೊರತಾಗಿ ಸುಮ್ಮನೆ ಅದನ್ನ ಕೆದರ್ಕೊಂತ ಕುಂತ್ರಿ ಅಂತಂದ್ರೆ ಏನು ಉಪಯೋಗ ಆಗಲ್ಲ. ಈ ಹಳೆ ಕಾಲಕ್ಕೆ ಕೋಳಿ ತಿಪ್ಪಿ ಕೆಬರ್ತಿದ್ದು, ಈಗ ಅವು ಇಲ್ದಂಗೆ ಆಗ್ಯಾವ, ಎಲ್ಲ ಮುಗಿಸ್ಬಿಟ್ರಿ ಪಾಪ. ಅವು ಕರೆಕ್ಟ್ ನಾಲ್ಕು ಗಂಟೆಗೆ ಒದರ್ತಿದ್ದು, ಈಗ ಒದರದ ಬಿಟ್ಟವು. ಒದರಿದ್ರು ಉಳಿಯಂಗಿಲ್ಲ ಅಂತವು. ಒದರಿದ್ರು ಉಳಿಯಂಗಿಲ್ಲ, ಯಾಕೆ ಬೇಕಪ್ಪ ಒದರದು ಬೇಡ ಏನು ಬೇಡ, ಎದ್ದರೆ ಹಳ್ಳಿ ಬಿದ್ದರೆ ಬೀಳಿ ಅಂತ ಸುಮ್ಮಲಿಗೆ ಅವು. ಅವು ಎದ್ದ ಕೂಡಲೇ ತಿಪ್ಪಿ ಕೆದರಾಕ್ ಚಲೋ ಮಾಡ್ತಿದ್ದು. ಸಾಯಂಕಾಲ ತನಕ ಕೆದರಿದ್ದ ಕೆದರಿದ್ದ ಹೊಟ್ಟೆ ಪಾಡಿಗಾಗಿ ಸುಮ್ ಸುಮ್ಮನೆ ಕೆದರ್ತಿದ್ದಿಲ್ಲ. ಏನಾದ್ರೂ ಕೆದರಿದ್ರೆ ಹೊಟ್ಟೆ ತುಂಬಿತಲ್ಲ ಅಂತ ಕೆದರ್ತಿದ್ವು. ಆದ್ರೆ ಇವು ಏನದಾವಲ್ಲ, ಬೆಳಗ್ಗೆ ಎದ್ದು ಕೂಡಲೇ ರಾತ್ರಿ ಮಲಗು ತನಕ ಕೆದರ್ತಾವಲ್ಲ, ಏನಾರು ಸಿಕ್ಕೈತೆ ಒಮ್ಮೆ? ಏನು ಸಿಕ್ಕಿಲ್ಲ ನಿಮ್ಗೆ. ಕೋಳಿ ಹೊಟ್ಟೆ ತುಂಬಿತೆ ಹೊರತಾಗಿ ಕೆದರೋದ್ರಿಂದ ನಿಮ್ಗೇನು ಸಿಗ್ತದೆ? ಏನೂ ಸಿಗಲ್ಲ. ಅದ್ರೊಳಗೆ ಯಶೋಘಾತಿಗಳನ್ನ ನೋಡ್ರಿ. ನನಗೆ ಇಂಗ್ಲೀಷ್ ಬರ್ತಿದ್ದಿಲ್ಲ, ನನಗೆ ಎ ಬಿ ಸಿ ಡಿನೂ ಬರ್ತಿದ್ದಿಲ್ಲ. ನಾನೀಗ ಒಂದು ಐದು ವರ್ಷಗಳ ಹಿಂದೆ ಯಾಕೆ ಈ ಮೊಬೈಲನ್ನು ಬಳಸಿ ಇಂಗ್ಲೀಷ್ ಕಲಿಬಾರ್ದು ಅಂತ ಪ್ರಾರಂಭ ಮಾಡಿದೆ. ಅದರೊಳಗೆ ನಾ ಇಂಗ್ಲೀಷ್ ಕಲಿತೆ. ಇಂಗ್ಲೀಷ್ ಕಲ್ತಿದ್ದು ನಾ ಸರಿ ಕಲ್ತಿನೇ ಇಲ್ಲ ನೋಡು ಅಂತೇಳಿ ಒಂದು ಗೌರ್ಮೆಂಟ್ ಹೈಸ್ಕೂಲ್, ನಮ್ಮ ಊರೊಳಗಿನ ಗೌರ್ಮೆಂಟ್ ಹೈಸ್ಕೂಲಿಗೆ ನಾವೇ ಜಮೀನು ಕೊಟ್ಟಿದ್ವಿ ದಾನ. ಎಸ್ ಎಸ್ ಎಲ್ ಸಿ ಹುಡುಗರಿಗೆ ಪಾಠ ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ. ನನಗೆ ಬಹಳ ಖುಷಿ ಅನಿಸಿದ್ದಂದ್ರೆ, ಯಾವ ಹುಡುಗರು ನನ್ನ ಕಡೆಗೆ ಇಂಗ್ಲೀಷ್ ಟ್ಯೂಷನ್ ತೊಗೊಂಡಿದ್ವು ಅವೆಲ್ಲ ಹಂಡ್ರೆಡ್ ಪರ್ಸೆಂಟೇಜ್ ಮಾಡಿಬಿಟ್ಟು ಮಾರ್ಕಸ್ ಬಂದು ಅವು ಖುಷಿ ಆಯ್ತು ನನಗೆ. ಅಂದ್ರೆ ನಾನು ಚಲೋ ಇಂಗ್ಲೀಷ್ ಕಲ್ತೀನಿ ಅಂತ ಗೊತ್ತಾಯ್ತು ನನಗೆ.